ಇಲಕಲ್ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆದ ತಾಲೂಕು ಪಂಚಾಯತ್ ಇಳಕಲ್ ಹಾಗೂ ಗ್ರಾಮ ಸ್ವರಾಜ್ ಅಭಿಯಾನ ಹಾಗೂ ಸ್ಥಳೀಯ ಸಹಭಾಗಿ ಸ್ನೇಹ ಸಂಸ್ಥೆ ಸಂಯುಕ್ತ ಆಶ್ರಯದಲ್ಲಿ ಕಾಯಕ ಬಂಧುಗಳ 3 ದಿನಗಳ ತರಬೇತಿ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಸಹಾಯಕ ನಿರ್ದೇಶಕರು ಐಐ ಚಿನ್ವಲರ್ ಮಾತನಾಡಿ, ನರೇಗಾ ಯೋಜನೆ ಅಡಿ ಕೆಲಸ ಮಾಡುತ್ತಿರುವ ಕಾಯಕ ಬಂಧುಗಳು ಗ್ರಾಮ ಪಂಚಾಯಿತಿ ಜೊತೆ ಒಗ್ಗೂಡಿ ಗ್ರಾಮಗಳ ಅಭಿವೃದ್ಧಿಗೆ ಸಹಕರಿಸಿ ಎಂದು ತಿಳಿಸಿದರು. ನರೇಗಾ ಯೋಜನೆಯ ತರಬೇತಿದಾರರು ಬಲಕುಂದಿ ಕ್ಷೇತ್ರಕ್ಕೆ ಭೇಟಿ ನೀಡಿ ಕಾಮಗಾರಿ ಹಾಗೂ ಕಾಯಕಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸೋಮಲಿಂಗಪ್ಪ ಅಂಟರ್ದಾನಿ, ಸಹಾಯಕ ನಿರ್ದೇಶಕ ಐಐ ಚಿನ್ವಾಲರ್, ಗಂಗಾಧರ್ ಹನುಮಸಾಗರ್, ರಾಜ್ಯ ತರಬೇತಿದಾರ ಕಾಶಿನಾಥ್ ಗುಡಿಮನಿ, ತಾಂತ್ರಿಕ ಸಂಯೋಜಕ ವಿಶ್ವನಾಥ್ ಹೆಬ್ಬಾಳ್, ಐಇಸಿ ಸಂಯೋಜಕ ಯಲ್ಲಮ್ಮ ಬಂಡ್ರಿ, ಬಸವರಾಜ್ ಕೊಪ್ಪತ್, ಸಾಮಾಜಿಕ ಲೆಕ್ಕ ಪರಿಶೋಧಕ ಬಸವರಾಜ್ ರಾಗಾಪುರ್, ಜಿಲ್ಲಾ ತರಬೇತಿದಾರರು ಅರ್ಜುನ್ ರಾಠೋಡ್, ಕಿಶೋರ್ ರಾಠೋಡ್, ಸುಜಾತಾ ತುಪ್ಪದ್, ಹನುಮವ್ವ ಜೋಗಿನ್, ಕಾಯಕ ಬಂಧುಗಳು ಉಪಸ್ಥಿತರಿದ್ದರು.
ಮೊಟ್ಟ ಮೊದಲನೇದಾಗಿ ನಮ್ಮ ತಾಲೂಕಿನಲ್ಲಿ ಈ 3 ದಿವಸದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಬಹಳ ಸಂತೋಷಕರ. ಇದು ಬಹಳಷ್ಟು ನಾವು ಫೀಲ್ಡ್ ಕಂಡೀಷನ್ನಲ್ಲಿ ಹೋದಾಗ ಕಾಯಕ ಬಂಧುಗಳಿಂದ ಮೇಜರ್ ಪಿಲ್ಲರ್ಸ್ ಇವರು. ಈ ಫೀಲ್ಡಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಈ ಕೆಲಸವನ್ನು ನಿರ್ವಹಣೆ ಮಾಡಬೇಕಂತಂದ್ರೆ ಈ ನಾವು ಅಧಿಕಾರಿಗಳು, CA ಕಾರ್ಯನಿರ್ವಹಣಾಧಿಕಾರಿಗಳು ಎಲ್ಲರೂ ಇರ್ತೀವಿ, ADಗಳು ಎಲ್ಲರೂ ಇರ್ತೀವಿ. ಎಲ್ಲರೂ ಕೂಡ ನಿಂತಿರೋದು ನಿಮ್ಮ ಒಂದು ಕಾರ್ಯಕ್ಷಮತೆಯ ಮೇಲೆ. ಹಾಗಾಗಿ ನೀವು 3 ದಿವಸದ ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಬೇಕು. ಅವ್ರು ಏನು ನಿಮಗೆ ತರಬೇತಿ ಕೊಡ್ತಾರ ಸರಿಯಾಗಿ ತಿಳ್ಕೋಬೇಕು. ಅತಿ ಮುಖ್ಯವಾಗಿ ನೀವು 20ರಿಂದ 25 ಜನಗಳ ಒಂದು ಗುಂಪನ್ನ ಕಟ್ಕೊಂಡು ಕೆಲಸ ಕೇಳ್ತೀರಿ. ಆ ಗುಂಪನ್ನ ಕಟ್ಕೊಳ್ಬೇಕಾದ್ರೆ ಏನು ಪ್ರೀ ರಿಕ್ವಿಸಿಟ್ಸ್ ಇರಬೇಕು ಅಂತಕ್ಕಂಥದ್ದನ್ನ ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು. ಅವ್ರದ್ದು ಜಾಬ್ ಕಾರ್ಡ್ ಇರಬೇಕು, ಒಂದೇ ಕುಟುಂಬದ ಒಂದು ಕುಟುಂಬಕ್ಕೆ ಒಂದೇ ಜಾಬ್ ಕಾರ್ಡ್ ಇರಬೇಕು. ಆಮೇಲೆ ಅವ್ರದ್ದು ಆಧಾರು, ಆಮೇಲೆ ಮತ್ತೊಂದು ಮುಗದೊಂದು, ಈ ಥರ ಎಲ್ಲ ಏನು ಸಮಸ್ಯೆಗಳಿದಾವಲ್ಲ ಇವನ್ನೆಲ್ಲ ಅರ್ಥ ಮಾಡಿಕೊಂಡು ಅವುಗಳಿಗೆ ಸರಿಯಾದ ರೀತಿಯಲ್ಲಿ ತರಬೇತಿಯನ್ನು ತೆಗೆದುಕೊಂಡು ಆ ನಿಟ್ಟಿನಲ್ಲಿ ಅವ್ರು ಏನು ಹೇಳ್ತಾರೆ ಎಲ್ಲನೂ ನೀವು ಆ ಗ್ರಾಮ ಮಟ್ಟದಲ್ಲಿ ಆ ಕೆಲಸ ನಿರ್ವಹಿಸುವ ಒಂದು ಸಂದರ್ಭದಲ್ಲಿ ಎಲ್ಲನ ಅಳವಡಿಸ್ಕೊಂಡು ನೀವು ಕೆಲಸ ಮಾಡಲಿಕ್ಕೆ ಸನ್ನದ್ಧರಾಗ್ತೀರಿ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ಈ 3 ದಿನಗಳ ತರಬೇತಿಯಲ್ಲಿ ಮುಂಜಾನೆ ಮತ್ತು ಸಾಯಂಕಾಲದವರೆಗೆ ಎಲ್ಲಮ್ಮ ಅವರೇ ಸಾಯಂಕಾಲ 5 ಗಂಟೆ ತನಕ ಅಟೆಂಡೆನ್ಸ್ ತಗೋರಿ. 5 ಗಂಟೆ ತನಕ ಅಟೆಂಡೆನ್ಸ್ ತಗೋರಿ. ಸಕ್ರಿಯವಾಗಿ ಪಾಲ್ಗೊಂಡು ಈ ಸಭೆಯಲ್ಲಿ ಏನು ಹೇಳ್ತಾರೆ ಎಲ್ಲಾನು ನೀವು ಕೇಳಿಸ್ಕೊಂಡು ಅದನ್ನು ನಿಮ್ಮ ಕಾರ್ಯಕ್ಷಮತೆಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಅಳವಡಿಸ್ಕೊಂಡು ನೀವು ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಪಾಲ್ಗೊಳ್ತೀರಿ ಅಂತ ನಾನು ಒಂದು ಆಶಾಭಾವನೆಯಿಂದ.
ಬಡವರು ಯಾರು ಇರ್ತಾರೋ ಕಂಟ್ರೋಲ್ ಮಾಡ್ಕೊಂಡು ಅವ್ರ ಬರೀ ಹಳದಾಗ ಕೆರೆಯಾಗ ದುಡಿಸೋದು ಒಂದು ಮುಖ್ಯ ಗುರಿ ಅಲ್ಲ. ಅದ್ರ ಜೊತೆಗೆ ಅವ್ರಿಗೆ ಬೇರೆ ಬೇರೆ ಅನುದಾನಗಳು ಬರ್ತಾವ. ಆ ಯೋಜನೆಗಳನ್ನ ಸರಿಯಾದ ಹಾಕಿರುವಂತ ವ್ಯವಸ್ಥೆ ಮಾಡ್ತೀವಿ. ಈ ವರ್ಷ ಆಗಲಿ ಮುಂದಿನ ವರ್ಷ ಆಗ್ತದ ಪ್ರಯತ್ನ ಮಾಡುವಂತ ಒಂದು ಕಾರ್ಯಕ್ರಮ ನಾವು ಇವತ್ತಿಂದ ಪ್ರಾರಂಭಿಸೋಣ. ಎಲ್ಲರೂ ಗ್ರಾಮ ಪಂಚಾಯತಿ ಅಂದ್ರೆ ಅದು ನಿಮ್ದು. ಅಲ್ಲಿ ಯಾವುದೇ ರೀತಿಯಿಂದ ಹೆಂಗಿರ್ಬೇಕಂದ್ರ ನಿಮ್ ಗ್ರಾಮ, ನಿಮ್ ಪಂಚಾಯತಿ ನಿಮ್ದೇ ಇರ್ತದ. ಅಲ್ಲಿ ಅಧಿಕಾರಿಗಳು ನಿಮ್ಮವರೇ ಇರ್ತಾರೆ. ಸೌಜನ್ಯದಿಂದ, ಪ್ರೀತಿ ವಿಶ್ವಾಸದಿಂದ ಹೋಗಿ ಅವ್ರಿಗೆ ಕಾನೂನುಗಳ ಒಂದು ಒತ್ತಡಗಳು ಇರ್ತವೆ, ಮೇಲಾಧಿಕಾರಿಗಳ ಒತ್ತಡ ಇರ್ತವೆ, ಎಲ್ಲವುಗಳನ್ನು ನಿರ್ವಹಿಸಬೇಕಾಗತ್ತ. ಅದ್ರ ಜೊತೆಗೆ ತಮ್ಮ ಒಂದು ಗ್ರಾಮದ ಅಭಿವೃದ್ಧಿಯನ್ನು ಕೈಗೊಳ್ಳಬೇಕಾಗತ್ತೆ. ಅದಕ್ಕೆ ತಾವು ಕೂಡ ಸಹಕಾರದಿಂದ ಅವ್ರ ಜೋಡಿ ಒಂದು ಪ್ರೀತಿ ವಿಶ್ವಾಸ ಸಹೋದರತ್ವ ಭಾವದಿಂದ ಬೆರೆತು ನಿಮ್ಮ ಕೆಲಸಗಳನ್ನ ನಿರ್ವಹಿಸಿಕೊಂಡು ಈ ಒಂದು ಯೋಜನೆ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಹೇಳ್ತಾ.